ಹೇಳ್ತಾ ಮೊದಲಿಗೆ ಭೂಮಿಯನ್ನು ಉದ್ಧರಿಸಬೇಕು ಅಂತ ಓಡೋಡಿ ಬಂದ ನಾರಾಯಣ ಭೂದೇವಿಯ ಈ ಸ್ತುತಿಯನ್ನ ಕೇಳಿದ. ತಾನು ಅದಕ್ಕೆ ಪ್ರತಿಯಾಗಿ ಘರ್ ಘರ್ ಅಂತ ಗಂಭೀರವಾಗಿ ಘರ್ಜಿಸಿದ. ಸಾಮವೇದದ ನಾದದಂತೆ ಆ ಘರ್ಜನೆಯೂ ಮಧುರವಾಗಿತ್ತು. ಇದು ಬಹಳ ನಮಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗದೇ ಇರುವಂತಹದ್ದು. ಸಾಮವೇದದ ನಾದದಂತೆ ಘರ್ಜನೆ ಮಧುರವಾಗಿತ್ತು. ಸಾಮಸ್ವರ ಧ್ವನಿ ಶ್ರೀಮಾನ್ ಅಂತ ಬಂತು. ಅನಂತರ ಕಮಲದಂತಹ ಅರಳಿದ ಕಂಗಳವನಾದ ವರಾಹರೂಪಿ ಪರಮಾತ್ಮ ತನ್ನ ಕೋರೆಯ ದಾಡೆಯಲ್ಲಿ ಭೂಮಿಯನ್ನ ಎತ್ತಿಕೊಂಡು, ಪಾತಾಳದಿಂದ ಎತ್ತಿಕೊಂಡು ತಂದ, ಮೇಲಕ್ಕೆ ಬಂದ. ಸಮುದ್ರದ ಮಧ್ಯದಲ್ಲಿ ಒಂದು ನೀಲವಾದ ಬೆಟ್ಟ ಎದ್ರೆ ಹೇಗೆ ಕಾಣುತ್ತೋ ಹಾಗೆ ಈ ಸಮುದ್ರದ, ಅಂದ್ರೆ ಪ್ರಳಯ ಸಮುದ್ರದ ಮಧ್ಯದಿಂದ, ಪ್ರಳಯ ಸಮುದ್ರ ಅಂತಂದ್ರೆ ಈಗ ಕಾಣ್ತಾ ಇರುವಂತಹ ಪಾತಾಳದಲ್ಲಿ ಮುಳುಗಿದಂತಹ ಭೂಮಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಅವನು ಎದ್ದದ್ದು ಒಂದು ಬೆಟ್ಟ ಎದ್ದಂತಿತ್ತು ಅನ್ನೋದನ್ನು ಹೇಳಿದರು. ಉತ್ತಿಷ್ಠತಸ್ತಸ್ಯ ಮುಖಾನಿಲಾಹತಂ ತತ್ಸಂಪ್ಲವಾಂಭೋ ಜನಲೋಕ ಸಂಶ್ರಯಾನ್ ಸನಂದನಾದೀನ್ ಅಪಕಲ್ಮಶಾನ್ ಮುನೀನ್ ಚಕಾರ ಭೂಯೋತಿ ಪವಿತ್ರತಾಪನಂ. ನೀರಿನಿಂದ ಮೇಲೆದ್ದು ಬರುವಾಗ ಅವನ ಮೋರೆಯಿಂದ, ಆ ಮೂಗಿನಿಂದ ಜೋರು ಗಾಳಿ ಬೀಸುತ್ತದೆ. ಯಾನೆ ಹೇಗೆ ಸೊಂಡ್ಲಲ್ಲಿ ಗಾಳಿ ಬಿಡುತ್ತೋ ಹಾಗೆ ಇದು ಕೂಡ ಸೊಂಡ್ಲೆ ಒಳಗೆ ಹೋದ ಹಾಗಿರುವ ಹಾಗೆ ಮೂಗು ಇಷ್ಟು ದಪ್ಪ ಕಾಣುತ್ತೆ. ಅದರ ಸೊಂಡಲಿನಿಂದ ಅಥವಾ ಅದರ ಮೂತಿಯಿಂದ ಮಣ್ಣನ್ನ ತಿವಿದು ಅಥವಾ ನೀರಲ್ಲಿದ್ದರೆ ನೀರನ್ನು ತಿವಿದು ಒಳಗೆ ಗಾಳಿ ಬಿಡುತ್ತೆ.
ಹಾಗೆ ಅದು ಎದ್ದಾಗ ಗಾಳಿಯನ್ನ ಜೋರಾಗಿ ವರಾಹರೂಪಿ ಪರಮಾತ್ಮ ಚಿಮ್ಮಿಸಿದಾಗ ಕಡಲಿನಲ್ಲಿದ್ದಂತಹ ನೀರಿನ ಕಣಗಳು ಜನಲೋಕದ ತನಕ ಇದ್ದಂತಹ ಸಜ್ಜನರ ಮೈಗೆ ಸಿಡಿಯಿತು. ಜನಲೋಕವಾಸಿಗಳೆಲ್ಲ ಈ ಪ್ರೋಕ್ಷಣೆಗೆ ಮೈವಡ್ಡಿ, ಆಹಾ ಏನ್ ಅದ್ಭುತ ಇದು, ಭಗವಂತನ ಮೈಯಿಂದ ಸಿಡಿದು ಬಂದಂತ, ನಮಗೆ ಮೂಗಿನ ನೀರು ಅಂತ ಅಷ್ಟೇ ತಲೆಗೆ ಹೋಗುತ್ತೆ, ಅದು ಭಗವಂತನ ಮೈಯಲ್ಲಿ ಲೋಪ ಇಲ್ಲ, ದೋಷ ಇಲ್ಲ, ಅಸಹ್ಯ ಇಲ್ಲ, ನಮ್ಮ ಹಾಗೆ ಅಂಟಂಟಾದ ಶರೀರದ ದುಃಖ ಇಲ್ಲ ಅವನಿಗೆ. ಅಂತಹ ಅವನ ಮೈ ತಾಕಿದ ನೀರು ಜನಲೋಕವಾಸಿಗಳಾದ ಪ್ರಜೆಗಳಿಗೆ ಆನಂದ ತಂದೊಡ್ಡಿತು, ತುಂಬಾ ಖುಷಿ ಕೊಟ್ಟಿತು. ಆ ಖುಷಿಯಿಂದ ಅವರಿಗೆ ಪರಮಾತ್ಮನ ದರ್ಶನವೂ ಆಯಿತು, ಜೊತೆಗೆ ತಾವು ಎಂಥ ಅದ್ಭುತವಾದ ರೂಪವನ್ನು ದರ್ಶನ ಮಾಡುತ್ತಾ ಇದ್ದೇವೆ ಅಂತ ಸಂತೋಷವೂ ಆಯಿತು. ಮುನಿಗಳ ಬಗ್ಗೆ ಹೇಳ್ತಾರೆ, ಉತ್ತಿಷ್ಟತಸ್ತಸ್ಯ ಮುಖಾನಿಲಾಹತಂ, ಎದ್ದೇಳ್ತಾ ಮೂಗಿನ ಗಾಳಿಯನ್ನ ಜೋರಾಗಿ ಪ್ರಳಯ ಜಲದಲ್ಲಿ ಉಡುಗಿಸಿದಾಗ ಹೊರಟ ನೀರಿನ ಕಣಗಳು ಜನಲೋಕದಲ್ಲಿ ವಾಸವಾಗಿದ್ದವರಿಗೆ ಮೈ ತಣಿಸಿದಾಗ ಪವಿತ್ರರಾದರು. ಸನಕಾದಿ ಮುನಿಗಳು ಮೊದಲೇ ನಿಷ್ಕಲ್ಮಶರು. ಈ ಭಗವಂತನ ಸ್ಪರ್ಶದಿಂದ ಚಿಮ್ಮಿದ ನೀರಿನ ಮೈ ತಾಕಿಸುವಿಕೆಯಿಂದ ಇನ್ನಷ್ಟು ಪವಿತ್ರರಾದರು. ಅಂತಹ ಪವಿತ್ರೀಕೃತರಾದ ಮುನಿಗಳನ್ನು ಇನ್ನಷ್ಟು ಹೆಚ್ಚು ಪವಿತ್ರೀಕರಿಸಿತು ಈ ಭಗವಂತನ ಮೈಯಿಂದ ಸಿಡಿದಂತಹ ನೀರು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮುಂದೆ ಮಧ್ವವಿಜಯದಲ್ಲಿ ಇದೇ ತರದ ಮಾತು. ಸಮಯಾಂಚಕಾರ ಅವರು ಮೊದಲೇ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಸಿದ್ಧರಾಗಿದ್ರು. ಆದರೆ ಈ ವ್ರತಾದಿಗಳನ್ನ ಅನುಷ್ಠಾನಗಳನ್ನು ಮಾಡ್ತಾ ಮತ್ತಷ್ಟು ಇಂದ್ರಿಯವನ್ನ ನಿಗ್ರಹಿಸಿದ್ರು. ಈಗಾಗಲೇ ಮನಸ್ಸು ಪವಿತ್ರೀಕರಿಸಿ ಶುದ್ಧರಾಗಿದ್ರು, ಮತ್ತಷ್ಟು ಪರಿಸರವನ್ನು ಮನಸ್ಸನ್ನು ಶುದ್ಧೀಕರಿಸಿಕೊಂಡ್ರು ಅಂತ ಹೀಗೊಂದು ಮಾತು ಬಂದದ್ದು ಇಲ್ಲಿನ ಪ್ರಭಾವವೇ ಅಂತ ಗೊತ್ತಾಗುತ್ತೆ.
ಪ್ರಯಾಂತಿತೋ ಯಾನಿ ಕುರಾಗ್ರ ವೀಕ್ಷತೆ ರಸಾತಳೇ ಧಕೃತ ಶಬ್ದ ಸಂತತೌ ಶ್ವಾಸಾನಿಲಾರ್ತಃ ಪರತಃ ಪ್ರಯಾಂತಿ ಸಿದ್ಧಾ ಜನೇಯೇ ನಿಯತಂ ವಸಂತಿ. ಖುರಾಗ್ರ ವೀಕ್ಷತೆ ತೋಯಾನಿ ಪ್ರಯಾಂತಿ ಕುತ್ರ ರಸಾತಳೇ ಅಧಃಕೃತ ಶಬ್ದ ಸಂತತೌ. ಭಗವಂತನ ಕಾಲಿನ ಗೊರಸಿನ ಪೆಟ್ಟಿಗೆ ಘಾಸಿಗೊಂಡ ರಸಾತಳದ ತಳಕ್ಕೆ ಹೋರಂತ ಶಬ್ದ ಮಾಡುತ್ತಾ ಕಡಲಿನ ನೀರು ನುಗ್ಗಿ ಬಂತು. ಅಂದರೆ ಹೆಜ್ಜೆ ಇಟ್ಟಾಗ ಗೊರಸಿನಲ್ಲಿ ಒಂದಿಷ್ಟು ಮಣ್ಣು ಹಾರಿ ಹೋಯಿತು, ಖಾಲಿ ಆಯಿತು ನೆಲ. ಆಗ ಸಮುದ್ರದ ನೀರು ಕೆಳಗಿನಿಂದ ತುಂಬಿಕ್ಕಿತ್ತು. ರಸಾತಳೆ ಅಧಕೃತ ಶಬ್ದರಾಶೌ ಶ್ವಾಸಾನಿಲಾರ್ಥ ಪರತಃ ಪ್ರಯಾಂತಿ. ಅವನ ನಿಟ್ಟುಸಿರು ಅತ್ಯಂತ ಅದ್ಭುತವಾದ ಸದ್ದಾಗಿ ವೇದಗಳೇ ಆಗಿ ಲೋಕಕ್ಕೆ ಉಪದೇಶವನ್ನೇ ಮಾಡಿತು. ಅವನ ಉಸಿರಾಟವೂ ಉಪದೇಶ. ಯಾರು ಒಂದು ಕಲೆಯಲ್ಲಿ ಅತ್ಯಂತ ನಿಪುಣನು, ಅವನೇನ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಅವನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗಲೂ ಅದರ ಒಂದು ಹೊಳಪಿರುತ್ತೆ, ಹೊನಲಿರುತ್ತೆ. ಹಾಗೆ ಪರಮಾತ್ಮ ಏನೇನೋ ರೂಪಗಳನ್ನು ತೊಟ್ಟು ಬಂದಾಗಲೂ ಅವನಲ್ಲಿ ಯಾವತ್ತೂ ಕೂಡ ಸ್ವಾರ್ಥಕ್ಕಾಗಿ ಏನು ಯೋಚನೆ ಇರಲಿಲ್ಲ. ಅದರಿಂದಾಗಿ ಅವನ ಪ್ರತಿಚರ್ಯೆಯೂ ಕೂಡ ನಮಗೆ ಅಭ್ಯಾಸದ ಕಣವಾಗಿ ನಿಲ್ಲುವಂಥದ್ದು. ಹಾಗಾಗಿ ಉಸಿರಾಟವೂ ವೇದಾತ್ಮಕವಾಗಿತ್ತು ಅನ್ನೋದು ವಿಶೇಷ. ಶ್ವಾಸಾನಿಲಾರ್ಥ ಪರತಃ ಪ್ರಯಾಂತಿ, ಶ್ವಾಸೋಚ್ಛ್ವಾಸದ ಗಾಳಿಯಿಂದಲೇನೆ ಸಜ್ಜನರು ಅದನ್ನು ಕಿವಿಗೆ ಹಾಕಿಕೊಂಡು ಭಗವಂತನ ಗುಣನಾಮವನ್ನೇ ಅವುಗಳು ತಿಳಿಸ್ತಾ ಇದ್ದಾವೆ ಅಂತ ತಲ್ಲೀನರಾಗಿ ಪರಮಾತ್ಮನ ನೆಲೆಯನ್ನು ಹೊಂದುತ್ತಾರೆ ಅಂತ. ಸಿದ್ಧಾಜನೇಯೇ ನಿಯತಂ ವಸಂತಿ. ಸಿದ್ಧರು ಅಂದ್ರೆ ಆಕಾಶದಲ್ಲಿ ಅನೇಕ ಜನ ಗಣ ದೇವತೆಗಳಿದ್ದಾರೆ. ಅದರಲ್ಲಿ ಈ ಸಿದ್ಧರು ಭಗವಂತನ ನಿಟ್ಟುಸಿರಿಗೆ ಹಿಂದೆ ಸರಿದ್ರಂತೆ. ಅದು ಬಿಸಿ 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 ಇತ್ತು.
ಉತ್ತಿಷ್ಠತಸ್ತಸ್ಯ ಜಲಾರ್ದ್ರ ಕುಕ್ಷೇಃ ಮಹಾವರಾಹಸ್ಯ ಮಹೀಂ ವಿಗೃಹ್ಯ ವಿಧುನ್ವತೋ ವೇದಮಯಂ ಶರೀರಂ ರೋಮಾಂತರಸ್ಥಾ ಮುನಯಸ್ತುವಂತಿ. ಭಗವಂತನನ್ನು ಹೊತ್ತು, ಅಲ್ಲ ಭೂಮಿಯನ್ನು ಹೊತ್ತು ಭಗವಂತ ಮೇಲೆದ್ದಾಗ ಅವನ ಮೈಯೆಲ್ಲ ನೀರಿನಲ್ಲಿ ಒದ್ದೆಯಾಗಿತ್ತು. ಪ್ರಳಯ ಜಲ ಅಂತ ಅನ್ನುವುದನ್ನ ಅಂಟಿಸಿಕೊಂಡಿದ್ದ ಅಂತ ಅಷ್ಟೇ ತತ್ಪರ್ಯ. ಅದು ತನಗೆ ಬೇಕು ಅಂತಲ್ಲ, ಆ ತಾನ ಯಾವುದನ್ನು ಅಂಟಿಸಿಕೊಳ್ತೇನೋ ಅವುಗಳಿಗೆ ಉದ್ಧಾರ ಆಗ್ಲಿಕ್ಕೆ ಸಹಾಯ ಆಗ್ಲಿ ಅನ್ನುವ ದೃಷ್ಟಿಯಿಂದ ತನ್ನ ವೇದಾತ್ಮಕವಾದಂತಹ ಶರೀರವನ್ನು ಕೊಡವಿಕೊಂಡು ಎದ್ದೇಳಿತು. ಅದರ ರೋಮದ ಎಡೆಯಲ್ಲಿ ನೆಲೆಸಿದ್ದಂತಹ ಮುನಿಗಳೆಲ್ಲ ಸ್ತುತಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಚತುರ್ಮುಖ ಭೂಮಿಯನ್ನು ಮೇಲಕ್ಕೆತ್ತಿ ತೀರ ಗಂಭೀರ ಸ್ಥಿತಿಯಲ್ಲಿ ನಿಂತಿರುವ ವರಾಹನನ್ನು ನೋಡ್ತಾ ಜನಲೋಕದ ಜನ ಸನಕಾದಿ ಮುನಿಗಳು ಆನಂದದಿಂದ ಹಿಗ್ಗಿ ಭಕ್ತಿಯಿಂದ ತಗ್ಗಿ ಕೊಂಡಾಡಲು ಶುರು ಮಾಡಿದರು. ವಿಧುನ್ವತೋ ವೇದಮಯಂ ಶರೀರಂ, ವೇದವೇ ಶರೀರ, ಉಸಿರಾಟ ಮಾತ್ರ ಅಲ್ಲ, ಅವನ ಮೈಯ ರೋಮಕೂಪದ ಅಲ್ಲಾಡುವಿಕೆಯು ಕೂಡ ನಾದವನ್ನೇ ಹುಟ್ಟಿಸತ್ತೆ, ಅದು ವೇದವನ್ನೇ ಹಾಡುತ್ತೆ. ಅಂತಹ ವೇದಮಯವಾದ ಶರೀರವನ್ನು ರೋಮಾಂತರಸ್ಥಾಹ, ರೋಮದ ಎಡೆಯಲ್ಲಿ ವಾಸವಾಗಿದ್ದಂತಹ ಮುನಿಗಳೆಲ್ಲರೂ ಕೂಡ ಪರಮಾತ್ಮನನ್ನ ಸ್ತುತಿಸಿದರು. ರೋಮಾಂತರಸ್ಥಾಹ ಮುನಯಃ ಸ್ತುವಂತಿ ತಂ ತುಷ್ಟುಭುಸ್ತೋಷ ಪರೀತ ಚೇತಸೋ ಲೋಕೆ ಜನೇ ಯೇ ನಿಯತಂ ವಸಂತಿ. ಜನಲೋಕದಲ್ಲಿ ಯಾರು ನಿಯತವಾಗಿ ವಾಸ ಮಾಡ್ತಾ ಇದ್ದಾರೋ ಅವರು ತೋಷ ಪರಿತೋಷ ಚೇತಸಃ, ತುಂಬ ಮನಸ್ಸಿನಿಂದ ಭಗವಂತನನ್ನ ಭಾವಿಸ್ತಾ ಆ ತತ್ವಕ್ಕೆ ಮನಸ್ಸೋತು ಪರೀತ ಚೇತಸಃ, ಪೂರ್ಣ ಅವನನ್ನು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಪರಿ ಇತಃ ಅಂದ್ರೆ ಸುತ್ತಲೂ ತುಂಬಿರುವಂಥದ್ದು, ಪೂರ್ಣ ತುಂಬಿದ ಶರೀರದವರ ಅಂದ್ರೆ ಅವನನ್ನ ಮನಃಪೂರ್ವಕವಾಗಿ ತುಂಬಿಕೊಂಡು ಅವನನ್ನ ಆವರಿಸಿಕೊಂಡು ಅಂತ ಅರ್ಥ. ಪರೀತ ಚೇತಸ, ಮನಸ್ಸು ಪೂರ್ತಿ ಅವನನ್ನೇ ಆವರಿಸಿದೆ. ಅಂತಹ ಆವರಿಸಿದ ಶರೀರ ಉಳ್ಳವರಾಗಿ ಸನಕಾದಿ ಮುನಿಗಳು ಸನಂದನಾದಿಗಳು ಅತಿ ನಮ್ರ ಕಂಧರಾಹ, ತಮ್ಮ ಕೈ ಮುಗ್ದಿದ್ದಾರೆ, ತಲೆಬಾಗಿದ್ದಾರೆ. ಧರಾಧರಂ, ಭೂಮಿಯನ್ನು ಎತ್ತಿಕೊಂಡ ಪರಮಾತ್ಮನನ್ನು ಧೀರೋದ್ಧತೆ ಕ್ಷಣಂ, ಧೀರ ಉದ್ಧತ ಈ ಕ್ಷಣಂ, ದೃಷ್ಟಿಯಲ್ಲೇ ದುಷ್ಟರ ಎದೆ ಬಡಿಯುವಂಥದ್ದು, ಅದೇ ದೃಷ್ಟಿ ಸಜ್ಜನರ ಎದೆಯನ್ನ ತುಂಬುವಂಥದ್ದು.
ಹಾಗೆ ಧೀರೋದ್ಧತೋಕ್ತೆ ಕ್ಷಣಂ, ಉದಾತ್ತವಾದ ನಿಮಗೆ ನಾನಿದ್ದೇನೆ ಅಂತ ಭರವಸೆ ತುಂಬುವ ದೃಷ್ಟಿಯಿಂದ ಕೂಡಿದ ವರಾಹರೂಪಿ ಪರಮಾತ್ಮ ಈ ಋಷಿಗಳೆಲ್ಲ ಏನ್ ಹಾಡ್ತಿದ್ರು ಅದಕ್ಕೆ ಕಿವಿಯಾಗಿ ನಿಂತ ಅನ್ನುವಲ್ಲಿಗೆ ಏನ್ ಸ್ತೋತ್ರ ಮಾಡಿದ್ರು ಅನ್ನೋದನ್ನ ಮತ್ತೆ ಮುಂದಿನ ತರಗತಿಯಲ್ಲಿ, ನಾಳೆ ಇಲ್ಲ, ನಾಳಿದ್ದು ಎಲ್ಲ ಪಾಠಗಳನ್ನು ಕೂಡ ಮತ್ತೆ ನಾಳಿದ್ದು ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.